ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೋಡಿ, ನಾನು ಬೇಳೆಕಾಳು ತಗ್ನಿಕಾಳನ್ನ ತೊಳೆದಿಟ್ಕೊಂಡಿದ್ದೀನಿ. ಇದು ನುಗ್ಗೆ ಸೊಪ್ಪು ಉಪ್ಸಾರು ಮಾಡಲಿಕ್ಕೆ ಮಾಡೋಣ ಇವತ್ತು. ಉಪ್ಸಾರು ಮುದ್ದೆ. ದಿನ ಅದು ಇದು ತಿಂದು ತಿಂದು ಬೇಜಾರಾಗಿತ್ತು ಅಂತೇಳಿ ಇವತ್ತು ಉಪ್ಸಾರು ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಅದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಕುಕ್ಕರನ್ನ ಕೂಗ್ಸೋಣ ಒಂದೆರಡು ವಿಷಲ್. ತೆಗಣಿಕಾಳು ಬೇಯಬೇಕಲ್ವ. ನೋಡಿ ಫ್ರೆಂಡ್, ನೀರು ಹಾಕ್ದೆ, ಕುಕ್ಕರ್ ಹಚ್ಚಿಟ್ಟಿದ್ದೀನಿ. ಈಗ ಇದಕ್ಕೆ ಎರಡು ಟೊಮೊಟೊ ಹಾಕೋಣ. ತೊಳೆದಿಟ್ಟಿಟ್ಕೊಂಡಿರೋದನ್ನ ಎರಡು ಟೊಮೊಟೊ ಅದ್ರ ಜೊತೆಲಿ ಬೇಯಲಿ ಅದು. ಒಂದೆರಡು ವಿಷಲ್ ಆಗಲಿ. ಅಷ್ಟರೊಳಗೆ ನಾವು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಸಾರು ಖಾರಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಕಲ್ ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಇದು ಫ್ರೈ ಆಗಲಿ. ಅದು ಫ್ರೈ ಆಗಬೇಕು ಸ್ವಲ್ಪ ಹೊತ್ತು. ಅದು ಅಂದರೆ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದರೆ, ಇವಾಗ ಘಾಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಫ್ರೈ ಆದರೆ ಅದಕ್ಕೆ ಏನಾದರೂ ಮುಚ್ಚಿಬಿಡೋಣ. ನೋಡಿ, ಹೀಗೆ ಸೌಂಡ್ ಬಂದರೆ ಬೇಯುತ್ತೆ. ಇನ್ನೊಂದು ಸ್ವಲ್ಪ ಆಗಬೇಕಿದೆ. ಒಂದು 5 ನಿಮಿಷ ಮುಚ್ಚಿಡೋಣ. ಯಾಕೆ ಈ ಥರ ಹುರ್ಕೋಬೇಕು ಅಂದರೆ ಹಸಿ ವಾಸನೆ ಹೋದರೆ ಖಾರ ಚೆನ್ನಾಗಿರುತ್ತೆ. ಆದರೆ ಒಂದು ವಾರ ಮಡಗಿದ್ರೂ ಏನೂ ಆಗಲ್ಲ. ಕೆಲವ್ರ ಮನೆಗಳಲ್ಲಿ ಫ್ರಿಜ್ ಇರಲ್ಲ ನಮ್ಮ ಥರ. ಅವ್ರೇನು ಮಾಡ್ತಾರೆ, ಈ ಥರ ಹುರ್ಕೊಂಡು ಉಪ್ಸಾರು ಖಾರ ಮಾಡಿ ಇಟ್ಕೊಬಿಡ್ತಾರೆ. ಒಂದು ವಾರ ಮಿಸ್ಸೇ ಇಲ್ಲ, ಒಂದು ವಾರ 15 ದಿವಸ ವಾಸನೆನೇ ಇದು ಕೆಟ್ಟೋಗಲ್ಲ. ಅದರಿಂದ ಈ ಥರ ಹುರ್ಕೊಳ್ಳೋದು. ಸ್ಲೋವಲ್ಲಿ ಇಟ್ಟು ಹುರಿತಾ ಇದ್ದೀನಿ. ಜಾಸ್ತಿ ಇದು ಕೊಟ್ಟರೆ ಏನಾಗುತ್ತೆ, ಡಬ್ಬ ಡಬ್ಬ ಅಂದ್ಬಿಟ್ಟು ಒಡ್ಕೊಂಬಿಡುತ್ತೆ ಮೆಣಸಿನ್ಕಾಯಿ. ಸಾಕು, ಇನ್ನೊಂದು ಸ್ವಲ್ಪ ಇದಾದರೆ, ಫ್ರೈ ಆದರೆ ಸಾಕು, ಖಾರಕ್ಕೆ ರೆಡಿ ಮಾಡಿಬಿಡೋಣ.
ಎಷ್ಟಾದರೆ ಸಾಕು. ಬೆಂದಿದೆ, ಇದು ಚೆನ್ನಾಗಿ ಫ್ರೈ ಆಗಿದೆ ಬೇಳೆ ಕುಕ್ಕರ್. ಮುದ್ದೆಗೆ ನೀರು ಇಟ್ಕೊಂಡಿದ್ದೀನಿ. ಮುದ್ದೆಗೆ ಸ್ವಲ್ಪ ಕುದೀಲಿ, ಇದು ಚೆನ್ನಾಗಿ ಕುದಿಬೇಕು. ಹಸಿಟ್ಟು ರಾಗಿ. ಈಗ ಮಿಕ್ಸಿ ಜಾರಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ಳೋದು. ಬೆಳ್ಳುಳ್ಳಿ ಒಂದು ದಪ್ಪ ಗೆಡ್ಡೆನೇ ತೊಗೊಂಡಿದ್ದೀನಿ ನಾನು. ಒಂದು ಸ್ಪೂನ್ ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಜೊತೆಗೆ ಉಪ್ಪು. ಇದನ್ನು ಈಗ ರುಬ್ಕೊಂಡು ಬರೋಣ. ಖಾರ ನೋಡಿ ರೆಡಿ. ಸ್ವಲ್ಪ ಖಾರ. ಈಗ ವಿಷಲ್ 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 ಹೋಗಿದೆ, ಸೊಪ್ಪು ಹಾಕಬೇಕು. ಬೇಳೆ ಎಲ್ಲ ಬೆಂದೋಗಿದೆ. ಈಗ ಇದಕ್ಕೆ ನುಗ್ಗೆ ಸೊಪ್ಪು ಹಾಕ್ಬಿಡುವ. ನುಗ್ಗೆ ಸೊಪ್ಪು ಎಷ್ಟು ಒಳ್ಳೆಯದು ಅಂದರೆ ಸಿಕ್ಕಾಪಟ್ಟೆ ಒಳ್ಳೆಯದು. ಈಗ ಒಟ್ಟಿಗೆ ಉಪ್ಪು ಹಾಕ್ಬಿಡೋಣ. ಒಂದು ಕುದಿ ಬಂದರೆ ಸಾಕದು, ಜಾಸ್ತಿ ಬೇಯಬಾರ್ದು ನುಗ್ಗೆ ಸೊಪ್ಪು. ಒಂದು ಕುದಿ ಬಂದರೆ ಸಾಕು. ಆಲ್ಮೋಸ್ಟ್ ಎಲ್ಲ ಬೆಂದೋಗಿದೆ ಬೇಳೆ. ಎಳೆ ಸೊಪ್ಪಾಗಿರೋದ್ರಿಂದ ಬೇಗ ಬೇಯ್ಕೊಳ್ಳುತ್ತೆ, ಏನು ತೊಂದರೆ ಇಲ್ಲ. ಒಂದೇ ಒಂದು ಕುದಿ, ಜಾಸ್ತಿ ಬೇಯಿಸಬಾರ್ದು. ನಾವು ಟೊಮೊಟೊ ತೊಗೊಂಡಿದ್ವಲ್ಲ, ಟೊಮೊಟೊ ರುಬ್ಕೊಳ್ಳೋಣ.
ಈಗ ನಾವು ಟೊಮೊಟೊ ರುಬ್ಕೊಂಡು ಬಂದಿದ್ದೀನಿ. ರುಬ್ಕೊ ಬಂದಿರೋದನ್ನ ಇದಕ್ಕೆ ಹಾಕ್ಬಿಡೋಣ. ಎಲ್ಲ ಬೆಂದಿದೆ, ಸಾಕು, ಆಫ್ ಮಾಡಿಬಿಡೋಣ, ಮುಗೀತು. ಏ ಮನು, ಏ ಗುರುವಣ್ಣ ಫೋನ್ ಮಾಡ್ತಾನೆ ನೋಡು ನನಗೆ. ಓಯ್, ಗುರುವಣ್ಣ ಫೋನ್ ಮಾಡ್ತಾವನೆ. ಸೋರ್ಬಿಡೋಣ, ಈಗ ಮುದ್ದೆ ಮಾಡ್ಕೊಳ್ಳೋಣ. ಮುದ್ದೆ. ಜೊತೆಲೇ ಇಟ್ಕೊಂಡಿರ್ತೀನಿ ಬಿಸ್ನೀರು ಸ್ವಲ್ಪ.
ಮುದ್ದೆ ಆಯಿತು, ಕಟ್ಟೋಣ. ಆಯಿತು ಮುದ್ದೆ. ಆಯಿತು.
ಬಾಗೇವಾಡಿ ತನಕ ಬಂದಾನೆ.
ಈಗ ಊಟ ಮಾಡೋಣ, ಹೆಂಗಿದೆ ನೋಡೋಣ. ಸೂಪರಾಗೈತೆ. ಕೊನೆವರೆಗೂ ವಿಡಿಯೋ ನೋಡಿ. ಒಗ್ಗರಣೆ ಮಾಡಿಲ್ಲ ಸೊಪ್ಪು. ತುಂಬ ಚೆನ್ನಾಗಿ ಬಂದೈತೆ ಊಟ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.